ಮೇ 14, 2025 ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮಾಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಜ್ಯೂಸ್ ಟೊಮಾಟೊ, ನಾಟಿ ಸೀಡ್ ಎರಡು ಒಂದೇ ಆಗಿದೆ. 25ರಿಂದ 30 ರೂಪಾಯಿ ರೇಂಜ್ ಆಗಿದೆ. ಸ್ವಲ್ಪ ಸುಮಾರಾಗಿರೋದು 50 ರೂಪಾಯಿಂದ 70 ರೂಪಾಯಿ ರೇಂಜ್ ಆಗಿದೆ. ಇನ್ ಸ್ವಲ್ಪ ಒರಿಸ್ಸಾ ಲೈನ್ ಹಂಗೆ ಆಗಂತ ಟೊಮಾಟೊ 100, 110, 120 ಆಗಿದೆ. ಸ್ವಲ್ಪ ಫೈನ್ ಕ್ವಾಲಿಟಿ ಬಂದು 150, 160 ಆಗಿದೆ ನಾಟಿ.
ರೂಪಾಯಿ, 100 ರೂಪಾಯಿ, 105, 105, 110, 115, 120, 130, 140 ರೂಪಾಯಿ, 140, 40, 40 ರೂಪಾಯಿ, 140, 40 ರೂಪಾಯಿ.
ಸೀಡ್ ಬಂದ್ಬಿಟ್ಟು ಫಸ್ಟ್ ಕ್ವಾಲಿಟಿ ಮಾಲ್ ಬಂದು 170, 180 ಆಗಿದೆ.
160, 165 ರೂಪಾಯಿ, 165, 65, 65 ರೂಪಾಯಿ, 165, 165, 65 ರೂಪಾಯಿ.
ಸೆಕೆಂಡ್ ಕ್ವಾಲಿಟಿ ಬಂದು 100ರಿಂದ 120, 130 ಆಗಿದೆ. ಥರ್ಡ್ ಕ್ವಾಲಿಟಿ ಮಾಲ್ ಬಂದು 80ರಿಂದ 100, 120 ರೂಪಾಯಿ ಆಗಿದೆ. ಯಾಕಂದ್ರೆ ಟೊಮಾಟೊ ಈ ಮಳೆ ಆಗಿ ಮಾಲೆಲ್ಲ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಭೂಮಿ ತೇವಾಂಶ ಆಗಿ ಸ್ವಲ್ಪ ಟೆಂಪರೇಚರ್ ಕಡಿಮೆ ಆದ್ರೆ ಒಳ್ಳೆ ಕ್ವಾಲಿಟಿ ಬರ್ತೈತೆ. ಪೊಸಿಷನ್ ಚೇಂಜ್ ಆಗುತ್ತೆ, ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮುಂದೆ ಏನು ಬಕ್ರೀದ್ ಹಬ್ಬ ಆಗೋದ್ಮೇಲೆ ಎಲ್ಲಾ ಪಾರ್ಸಲ್ ಗಿರಾಕಿಗಳು ಬರುವಂತ ನಿರೀಕ್ಷೆಯಲ್ಲಿದ್ದಾರೆ. ಎಲ್ಲ ಕಾಯ್ತಾ ಇದ್ದಾರೆ, ಒಳ್ಳೆ ಕ್ವಾಲಿಟಿ ಬರ್ಲಿ ಅಂತ. ಮಾರ್ಕೆಟ್ಗೆ ಕ್ವಾಲಿಟಿ ಬಂದ್ರೆ ಗಿರಾಕಿ ಎಲ್ಲ ಬರ್ತಾರೆ, ಒಳ್ಳೆ ಬೆಲೆ ಸಿಗ್ತೈತೆ. ಇರಂತ ತೋಟಗಳನ್ನ ಕ್ಲೀನ್ ಆಗಿ ಕಾಪಾಡ್ಕೊಳ್ಳಿ ಅಂತ ರೈತರಿಗೆ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ.